ಸಿ.ಎಂ.ಸಿದ್ರಾಮಯ್ಯ ಅವರೇ, ನೀವು ನೋಡ್ಲೇಬೇಕಾಗಿರುವಂತಹ ಸ್ಟೋರಿ ಇದಾಗಿದೆ. ಎಸ್, ಮಂಡ್ಯದಲ್ಲಿ ತಾಂಡವವಾಡ್ತಾ ಇದೆ ಭ್ರಷ್ಟ ಅಧಿಕಾರಿಗಳ ಭ್ರಷ್ಟಾಚಾರ. ಎಸ್, ಶ್ರೀರಂಗಪಟ್ಟಣದಲ್ಲಿ ವಾಹನ ಚಾಲಕರ ಬಳಿ ಎಪಿಎಂಸಿ ಅಧಿಕಾರಿಗಳು 50 ರೂಪಾಯಿ 100 ರೂಪಾಯಿಯನ್ನ ಬಿಡದೆ ನಾಚಿಗೆಟ್ಟು ಲಂಚವನ್ನ ತೆಗೆದುಕೊಳ್ತಾ ಇದ್ದಾರಂತೆ. ಮಧ್ಯರಾತ್ರಿ ಹೆದ್ದಾರಿಯಲ್ಲಿ ತರಕಾರಿ ತುಂಬಿಕೊಂಡು ಬರುವಂತಹ ರೈತಾಪಿ ಜನರ ಬಳಿ ಲಂಚವನ್ನ ತೆಗೆದುಕೊಳ್ತಾ ಇದ್ದಾರಂತೆ ಈ ಭ್ರಷ್ಟ ಕಾಮುಕರು. ಇದೀಗ ವಾಹನ ನಿಲ್ಲಿಸಿಕೊಂಡು ವಸೂಲಿ ಮಾಡುತ್ತಿದ್ದಂತಹ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಲಂಚ ಅವತಾರ ಹೊರಬಿದ್ದಿದ್ದು, ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಇವರ ಭ್ರಷ್ಟ ಮುಖವನ್ನ ಕಳಚಿದ್ದಾರೆ. ಇನ್ನು ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಛೀಮಾರಿ ಹಾಕಿ ಅವರನ್ನ ಇದೀಗ ತರಾಟೆಗೆ ತೆಗೆದುಕೊಂಡಿದ್ರು. ತರಾಟೆಯ ಬಳಿಕ ಸ್ಥಳದಿಂದ ವಾಹನ ಸಮೇತ ಭ್ರಷ್ಟ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ಇನ್ನು ಭ್ರಷ್ಟ ಅಧಿಕಾರಿಗಳು ಮಾಡಿದಂತಹ ಭ್ರಷ್ಟಾಚಾರಕ್ಕೆ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಒಂಚೂರು ಕಾಮನ್ ಸೆನ್ಸು ಇರಿ. ಒಂದು ನಿಮಿಷ, ಪೊಲೀಸ್ನ ಕರೆಸ್ತೀನಿ ಇರೋಣ.
ಕಳಿಸಿ ಸರ್, ಕಳಿಸಿ ಸರ್, ಕಳಿಸಿ ಕಳಿಸಿ ಕಳಿಸಿ.
ಏ ಇರೋಣ ಒಂದು ನಿಮಿಷ, ಇರು ಒಂದು ನಿಮಿಷ, ಕರೆಸ್ತೀನಿ ಒಂದು ನಿಮಿಷ. ನಿಮ್ಮ ಹೆಸರು ಏನಂದ್ರಿ ಸರ್?
ಹರೀಶ್ ಅಂತ, ಹರೀಶ್ ಅಂತ
ಹಾಂ, ಹರೀಶು. ನಿಮ್ಮ ಹೆಸರೇನ್ರಿ ಅಣ್ಣಯ್ಯ? ಡ್ರೈವರ್ ಅಣ್ಣಯ್ಯ.
ಹೇಳಿ ಸರ್.
ನಿಮ್ಮ ಬಿಡೋಣ, ಮುಖ ಬಿಡೋಣ. ನಿಮ್ಮ ಮುಖ ಎಲ್ಲ ನೋಡ್ಲಿ ಒಂದು ಸ್ವಲ್ಪ ಪ್ರಪಂಚದಲ್ಲಿ ಅಲ್ವಾ?
ಅಯ್ಯೋ ಸರ್, ನೋಡಿದಾರಲ್ಲ ಬಿಡಿ.
ಏನು ನೋಡ್ದಾರು?
ಹಾಂ ಸರ್, ಮತ್ತೆ ಸರ್ ನೋಡಿ ಸರ್, ಒಂದು ನಿಮಿಷ.
ಏನ್ರಿ ನೋಡ್ದಾರು? ಏನ್ರಿ ನೋಡ್ದಾರು? ಕರೆಕ್ಟಾಗಿ ಮಾತಾಡೋದ್ ಕಲೀರಿ.
ಸರ್. ಆಯ್ತು,
ನಾನೇನಂದೆ ಹೇಳಿ.
ಏ ಗುಬ್ರಾಕ ಮನೆ ಕಂಡಿದ್ಯಲ್ಲ ನೀನು, ಸರ್ಕಾರಿ ಕೆಲಸ ಮಾಡ್ತಾ ಇದ್ದೀನಿ ನೀನು.
ನಾವು ಈಗ ತಾನೇ ಬಂದಿಲ್ಲ ಸರ್.
ಗುಬ್ರಾಕ ಮನೆ ಕಂಡಿದ್ಯಾ ಸರ್? ಏನ್ರಿ ಮನೆ ಕಂಡಿದ್ಯ? ಹೋಗಿ ನಿಮ್ಮ ಮನೆ ಮನೆ ರಜಾ ಹಾಕ್ಬಿಟ್ಟು ನಿಮ್ಮ ಮನೆ ಮನೆ ಕಳೆಯ. ಎಲ್ರಿ ಯಾವ್ದು ಫೈನ್ ಹಾಕಿರೋ ತೆಗೀರಿ. ಏಯ್ ಆಫ್ ಮಾಡ್ರಿ ಒಂಚೂರು ಗಾಡಿ ಹಾಕ್ಬಿಟ್ಟು ಎಲ್ಲಿ ಫೈನ್ ಹಾಕಿರೋ ತೆಗೀರಿ.
ಫೈನ್ ಹಾಕೋದಲ್ಲ ಸರ್, ಸರ್ ಫೈನ್ ಹಾಕೋದಲ್ಲ ಸರ್.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಮತ್ತೆ
ನಮ್ಮದು ಈ ರೀತಿ ಇದು ಬರ್ತಾವೆ ಸರ್, ನಾವು ಚೆಕ್
ಹಾಂ,
ಪರ್ಮಿಟ್ ಇದು ಗೊತ್ತಾಯ್ತಾ?
ಮಾಡ್ತೀವಿ ಅಷ್ಟೇ ಸರ್.
ಅಲ್ಲ ಯಾಕೆ ಇಸ್ಕೊಂಡೆ ದುಡ್ಡ? ನಾಚಿಕೆ ಆಗಲ್ಲ ನಿನಗೆ ದುಡ್ಡು ಇಸ್ಕೊಳಕ್ಕೆ? ಯಾಕೆ ಇಸ್ಕೊಂಡೆ ದುಡ್ಡ?
ಯಾರು ಇಷ್ಟ ಯಾರು
ಯಾಕ್ರಿ ಎಷ್ಟು ಇಸ್ಕೊಂಡ್ರು?
50 ಇಸ್ಕೊಂಡ್ರಣ್ಣ, ಇಸ್ಕೊಂತಾರೆ ಗಾಡಿ ರೆಗ್ಯುಲರ್.
ದಿನ ಇಸ್ಕೊಂತಾರಾ? ಆ ಉಗಿಯಕ್ಕಿಲ್ವ ಕ್ಯಾಕರ್ಸಿ?
ಇಲ್ಲ,
ಆ ಕ್ಯಾಕರ್ಸ್ ಉಗಿಬೇಕಂಡ್ರಿ ಅವ್ರಿಗೆ ಸಂಬಳ ಬರಲ್ವ? ನಿನ್ನ ಯೋಗ್ಯತೆ ಸಂಬಳದಲ್ಲಿ ಬದುಕಪ್ಪ, ನಿನ್ನ ಯೋಗ್ಯತೆಗೆ ಪ್ರಶ್ನೆ, ನಿನ್ನ ಸಂಬಳದಲ್ಲಿ ಬದುಕು, ನಿನ್ನ ಯೋಗ್ಯತೆ ಸಂಬಳ ಕೊಡಲ್ವ ಸರ್ಕಾರ? ಯಾಕೆ 50 ರೂಪಾಯಿ 100 ರೂಪಾಯಿ ಕೈ ಚೈತಿ ಅಂತ ಉಗಿಯಕ್ಕಿಲ್ವಾ?
ನಾವು
ಊರ್ ಬಿಟ್ಟು ಬಂದ್ರು ಉಗಿಬೇಕಣ್ರಿ. ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆಯಾ?
ಎಲ್ಲ ಪಕ್ಕ ಐತೆ.
ಎಲ್ಲ ಪಕ್ಕ ಇದೆ ತಾನೆ? ಉಗಿಬೇಕು ತಾನೆ? ಹಾಂ, ಇವತ್ತೇ ಫಸ್ಟ್ ಅಂಡ್ ಲಾಸ್ಟು. ಇಲ್ಲಿ ಏನಾದರೂ ನೀವು ಕಂಡ್ರಿ ಇಲ್ಲಿ ನಾನು ಬರ್ತೀನಿ ದಿನ. ಇವತ್ತೇ ಲಾಸ್ಟು. ನೀವು ಹಾಕಂಗಿದ್ರೆ ಫೈನ್ ಹಾಕಿ, ನಿಮ್ದು ಏನು ಕರ್ತವ್ಯ ಇದೆ ಅದು ಮಾಡಿ. ಅದು ಬಿಟ್ಬಿಟ್ಟು ಈ ಥರ ಕೈ ಒಡ್ಡೋದು 50 ರೂಪಾಯಿ 100 ರೂಪಾಯಿಗೆ. ಈತ ನೋಡಿ, ಇದನ್ನು ಕೇಳಿದ್ರೆ ನೋಡ್ರಿ, ಯಾರು ಅಧಿಕಾರಿ ಬರ್ತೀನಿ, ಆ ಅಪ್ಪನ ಹತ್ರನೇ ಬರ್ತೀನಿ, ಯಾರಿದ್ದಾನೆ ಅಧಿಕಾರಿ ಹತ್ರ? ಈ ಥರ ಎಲ್ಲ ಕೈ ಒಡ್ಡಿ ಯಾಕ್ರಿ ನಿದ್ದೆಗೆಟ್ಕೊಂಡು ಮಾಡ್ರಿ. ನೀವು ಸರ್ಕಾರಿ ಕೆಲಸ ಮಾಡಿ, ಸರ್ಕಾರಕ್ಕೆ ಬೊಕ್ಕಸ್ಕಾದ್ರೂ ತುಂಬಲಿ ದುಡ್ಡು, ಸರ್ಕಾರ ಅದು ಚೆನ್ನಾಗಿರುತ್ತೆ, ಕೆಲಸಗಳು ಮಾಡ್ತಾರೆ. ಎಷ್ಟು ನೀವು ನಿಮ್ಗೆ ಹಿಡಿದು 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 ನಮ್ಗಂತೂ ಸಾಕಾಗ್ಬಿಟ್ಟಿದೆಯಪ್ಪ. ನಿಮ್ಮಂಥವ್ರನ್ನ ಹಿಡಿದು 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 ಏನ್ ತೆಗಿಸ್ಕೊಂತೀರ 50 ರೂಪಾಯಿ 100 ರೂಪಾಯಿ?
ಗೊತ್ತಾಗಲ್ಲ ಅಷ್ಟೊಂದು ಕಾಮನ್ ಸೆನ್ಸ್ ಅನ್ನೋದೇ ಇಲ್ವಾ ನಿಮಗೆ? ಯಾರಾದ್ರು ಈಗ ನಿಮ್ಮ ಮನೇಲಿ ತಾಮನಿ ಅಂತ ಹೇಳ್ತಾರೆ ಅಂದ್ರೆ ನಿಮ್ಮ ಮಕ್ಕಳು ಅಥವಾ ಏನಾದ್ರು ಮನೆಯವರು ನಿಮ್ಮ ತಾಮನಿ ನಮಗೆ ಊಟಕ್ಕಿಲ್ಲ ಅನ್ನಕ್ಕಿಲ್ಲ ಅಂತ ಹೇಳ್ತಾರೆ ಅಂದ್ರಿ? ಯಾಕಿಂತ ಕೆಲಸ ಮಾಡ್ತೀರಾ ನೀವು? ಸಂಬಳ ಬರ್ತದ ನಿಮಗೆ? ಮತ್ತೆ ಯಾಕೆ ಈ ಥರ ಕೈ ಹೊಡ್ತೀರಿ ನೀವು 50 ರೂಪಾಯಿ 100 ರೂಪಾಯಿಗೆ? ನಾಚಿಕೆ ಆಗಲ್ವೇನ್ರಿ? ಯಾರಾದ್ರೂ ನಿಮ್ಮ ಅಪ್ಪನೋ ನಿಮ್ಮ ತಾತನೋ ಅಣ್ಣನೋ ತಮ್ಮನೋ ಮಗನೋ ಯಾರಕ್ಕೆ ಯಾಪ ಯಾಕೆ ಇಂಥ ಲಂಚ ದುಡ್ಡು ತಂದಿದ್ಯಾ ತಿನ್ನಕ್ಕಾಗಲ್ಲ ಅಂತ ಅನ್ಸಲ್ವಾ? ಎಷ್ಟು ನಾವು ನಿಮ್ಗೆ ಹೇಳಿದ್ರು ನಿಮಗೆ ಅರ್ಥನೇ ಮಾಡ್ಕೊಳ್ಳಲ್ಲ ರೀ. ಸೀನಿಯರ್ಗಳಿದ್ದೀರಿ, ಇದಾಗಿದ್ದೀರಿ, ಇವತ್ತಿಂದ ಏನಾದ್ರು ಬದಲಾಗಿ. APMC ಅವರ ನೀವು? ಇನ್ನು ಲೈಟ್ ಈ ಥರ RTOದವ್ರ ಥರ ಲೈಟ್ ಬಿಡೋದು ಇಟ್ಬಿಡೋದು ನನ್ನ ಕಣ್ಣಿಗೆ ಕಾಣ್ತು ಅಂತ ಹೇಳಿದ್ರೆ 100% ನೀವು ಡಿಸ್ಮಿಸ್ಸೇ, ಬರ್ದಿಟ್ಕೊಳ್ಳಿ. ಅಣ್ಣ ನೀವು ಡ್ರೈವರ್ ಅಣ್ಣ, ನೀವು ಅಷ್ಟೇನೆ ಜವಾಬ್ದಾರಿಯುತ ಕೆಲಸ ಮಾಡಿ. ನಿಮ್ಮ ಟಾರ್ಗೆಟ್ ಅಲ್ಲ ನಾವು, ನೀವು ಜವಾಬ್ದಾರಿಯುತ ಕೆಲಸ ಮಾಡಿ. ಯಾರೋ ಒಬ್ಬರನ್ನ ಮುಂದೆ ಕೂರಿಸ್ಬಿಟ್ಟು ಲೈಟ್ ಬಿಡಿಸ್ತಾ ಇದ್ದೀರಲ್ಲ ನೀವು, ಎಷ್ಟು ಮಟ್ಟಿಗೆ ಸರಿ ಹೇಳಿ? ನಡ್ರಿ ಈಗ. ನಿಮ್ಗೆ ಪರ್ಮಿಷನ್ ಇದ್ರೆ ಪರ್ಮಿಷನ್ ಲೆಟರ್ ಕೊಡಿ. ನಿಮ್ಗೆ ಚೆಕ್ ಮಾಡೋ ಪರ್ಮಿಷನ್ ಇದ್ರೆ ಪರ್ಮಿಷನ್ ಲೆಟರ್ ಕೊಡಿ.
ಹಾಂ,
ಕೊಡಬೇಡ ಕಣಯ್ಯ, ಇನ್ಮೇಲೆ ಯಾವುದೇ ಕಾರಣಕ್ಕೂ ಕೊಡಬೇಡ, ಓಕೆನಾ?
ಸರಿ ಅಣ್ಣ.
ಇವ್ರು RTOದವರ? ಇವರು
ಇವರು RTOದವ್ರು ಅನ್ನೋ ಗೊತ್ತಾಗಿಲ್ಲ.
ಎಲ್ಲಿದ್ದಾರೆ RTOದವರು?
ಇಲ್ಲ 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 ಅಣ್ಣ.
ತೋರ್ಸು. ಇವ್ರು RTOದವರ? ಇವರು ಕಳ್ಳರ ಥರ ಕಾಣ್ತಾರ ಅವರು, ಸರಿನಾ?
ಅವರು ಲೈಟ್ ಬಿಡೋದಕ್ಕೆ ಇದಾರಣ್ಣ ಅವರು.
ಇನ್ನು ಮೇಲೆ ಯಾವುದೇ ಕಾರಣಕ್ಕೂ ಎಲ್ಲೇ ಹೋದ್ರು ಕೊಡಬೇಡ್ರಿ.
ಸರಿ ಅಣ್ಣ, ಆಯ್ತು ಅಣ್ಣ. ನಮ್ಮದು ರೆಗ್ಯುಲರಾಗಿ ಓಡಾಡ್ತಾ ಇರ್ತಾವಣ್ಣ ಗಾಡಿಗಳು. ಹಂಗ.
ಅಲ್ಲ, ಇವ್ರಿಗೆ ಯಾಕೆ 50 ರೂಪಾಯಿ 100 ರೂಪಾಯಿ ಕೊಟ್ಕೊಂಡು ನೀವು ಒಳ್ಳೆ ಭಿಕ್ಷೆ ಬಿಡುತ್ತೆ ಒಂದು ಕಳ್ಳನ ಥರ ಅವ್ರು ನೋಡಿ ಅವರು. ಏನು ಹೆಸರು ನಿಮ್ಮದು?
ಸುನಿಲ್ ಅಂತ.
ಎಲ್ಲಿಂದ ಬರ್ತಾ ಇರೋದು?
ಇದು ಶಿವಮೊಗ್ಗದಿಂದ ಬರ್ತಾ ಇರೋದಣ್ಣ.
ಶಿವಮೊಗ್ಗದಿಂದ ಬರ್ತಾ ಇದ್ದೀರಾ? ಓಕೆ, ಒಳ್ಳೇದಾಗಲಿ. ಪಾಪ ಕಷ್ಟಪಡ್ತೀರಿ, ಡ್ರೈವಿಂಗ್ ಡ್ಯೂಟಿ ಮಾಡ್ತೀರಿ, ಓಕೆನಾ?
ಹಾಂ ಅಣ್ಣ.
ಇನ್ಮೇಲೆ ಆ ಥರದ್ದು ಏನಾದರೂ ಈ ನೋಡಿ, ನೀವು ಬ್ಲೈಂಡು ಬರೇ ಕಣ್ಣು ಮುಚ್ಕೊಂಡು ಕೊಡೋಕೆ ಹೋಗಬೇಡಿ. ಕೇಳಿ, ನೀವು ಯಾರು ಅಂತ ಕೇಳಿ. ಏನಪ್ಪ ನೀನೇನಾದ್ರೂ RTOದವರ ಅಥವಾ ಬೇರೆ ಯಾರು ಅಂತ ಕೇಳಿ. ಈ ಥರ ಕಳ್ಳರ ಥರ ನಿಂತ್ಕೊಂಡು ನೋಡಿ, ಯಾರೋ ಡ್ರೈವರ್ಗಳು ಥರ ಅವರೇ, ಬಿಡಲ್ಲ ಅವ್ರನ್ನ, ಸಸ್ಪೆಂಡ್ ಮಾಡಿಸ್ತೀವಿ. ಯಾಕೆಂತ ಹೋಗೋಣ, ಗೊತ್ತಾಯ್ತು ಯಾರು ಅಂತ?
ಹಾಂ, ಇಲ್ಲಿ ಗೊತ್ತಾಗಿಲ್ಲ ಸರ್ ನಮ್ಗೆ ಯಾರು.
ನಾವು KRS ಪಕ್ಷದವರು, ಓಕೆನಾ?
KRS.
KRS ಪಕ್ಷ ಕೇಳಿದ್ಯಾ?
ಹ್ಞೂ ಸರ್, ಕೇಳಿದ್ದೀನಿ.
ಓಕೆ.
ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇರ್ತೀನಿ.